ನಮಸ್ತೆ, ನಾನು ನಿಮ್ಮ ಗೀತಾ ಚಂದ್ರಶೇಖರ್, ನಿಮ್ಮ ಮನೆ ಮಗಳು. ನಾವು ಮತ್ತು ನಮ್ಮ ಕುಟುಂಬದವರು ಮೊನ್ನೆಯಷ್ಟೇ ಗುರು ಪೂರ್ಣಿಮೆಯ ದಿನದಂದು ನಮ್ಮ ಊರಿನ ಬಳಿಯಲ್ಲೇ ಇರುವಂತಹ ಕೆಲವು ಕಿಲೋಮೀಟರ್, ಒಂದು ಮೂವತ್ತೈದು ನಲವತ್ತು ಕಿಲೋಮೀಟರ್ ದೂರದಲ್ಲೇ ಸಿಗುವಂತಹ ನಮ್ಮ ಹೆಮ್ಮೆಯ ದೇವಸ್ಥಾನ ವೇಣುಗೋಪಾಲಸ್ವಾಮಿ ದೇವಸ್ಥಾನ ನೀವೆಲ್ಲರೂ ಕೂಡ ಕೇಳಿರ್ತೀರ. ಕನ್ನಂಬಾಡಿಯಲ್ಲಿ ನೀರಿನಲ್ಲಿ ಮುಳುಗಡೆಯಾದಂತಹ ಈ ದೇವಸ್ಥಾನವನ್ನು ಯಥಾವತ್ತಾಗಿ ಅದೇ ರೀತಿ ಕನ್ನಂಬಾಡಿಯ ಊರಿನ ಬಳಿ ಜಲರಾಶಿಯ ನಡುವೆ ನಿರ್ಮಾಣವನ್ನು ಮಾಡಿದ್ದಾರೆ. ಅತ್ಯದ್ಭುತ ಮನೋಹರ. ಕಾರಣ ಈ ಒಂದು ದೇವಸ್ಥಾನ, ದೇವಸ್ಥಾನದ ಸುತ್ತಲೂ ಇರುವಂತಹ ಮಂಟಪಗಳು, ಮಂಟಪಗಳ ಮೇಲಿರುವಂತಹ ಕೆತ್ತನೆ ಅತ್ಯದ್ಭುತ. ಅಷ್ಟೇ ಅಲ್ಲದೆ ಆ ದೇವಸ್ಥಾನದಲ್ಲಿ ಅತಿ ಹೆಚ್ಚಾಗಿ ನಮ್ಮ ಗಮನವನ್ನು ಸೆಳೆಯುವಂಥದ್ದು ಅಲ್ಲಿರುವಂತಹ ಕಲ್ಲಿನ ರಥ. ನಾವು ಈ ಕಲ್ಲಿನ ರಥದ ವೀಕ್ಷಣೆಯನ್ನು ಮಾಡಬೇಕು ಅಂದಿದ್ರೆ ಹಲವು ವರ್ಷಗಳ ಹಿಂದೆ ಕೇವಲ ನಾವು ಇದನ್ನು ಹಂಪೆಯಲ್ಲಿ ಕಾಣಬಹುದಿತ್ತು. ಕಲ್ಲಿನ ರಥಗಳ ಕೆತ್ತನೆ ಹಂಪೆಯಲ್ಲಿ ಮಾತ್ರ ನಾವು ನೋಡಲು ಸಿಗ್ತಿತ್ತು. ಆದರೆ ಈಗ ನಮ್ಮ ಅದೃಷ್ಟ, ನಮ್ಮ ಕೆ ಆರ್ ಎಸ್ ಬಳಿ ಇರುವಂತಹ ಈ ಒಂದು ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನದಲ್ಲಿ ಆವರಣದಲ್ಲಿ ಈ ಒಂದು ಕಲ್ಲಿನ ರಥವನ್ನು ಹಾಗೂ ಅದ್ಭುತ ಕಲಾ ವಿನ್ಯಾಸವನ್ನು ಹೊಂದಿರುವಂತಹ ಮಂಟಪಗಳನ್ನು ನಾವು ನೋಡಬಹುದು. ಮತ್ತು ಈ ದೇವಸ್ಥಾನದ ಸುತ್ತಲೂ ಎಂಟು ಮಂಟಪಗಳಿದೆ. ಈ ದೇವಸ್ಥಾನದ ಬಲಭಾಗದಲ್ಲಿ ಕಲ್ಲಿನ ರಥವಿದೆ. ಆ ಕಲ್ಲಿನ ರಥದ ಒಂದು ವಿನ್ಯಾಸ ಅತ್ಯದ್ಭುತ. ಹೇಗೆ ಅಂದರೆ ಪ್ರತಿಯೊಬ್ಬರು ಬಂದವರು ಪ್ರತಿಯೊಬ್ಬರು ಕೂಡ ಆ ಕಲ್ಲಿನ ರಥದ ಮುಂದೆ ನಿಂತು ತಮ್ಮ ಚಿತ್ರಣವನ್ನು ತಗೊಳ್ಳುವಂಥದ್ದು ಅತ್ಯದ್ಭುತ. ಹಾಗೆ ಈ ದೇವಸ್ಥಾನದಲ್ಲಿ ನಮ್ಮ ಹಿಂದೂ ದೇವಾಲಯದಲ್ಲಿ ಇರುವಂತಹ ಒಂದು ಗರುಡಗಂಬ ಇರಬಹುದು, ಹಾಗೂ ಈ ದೇವಸ್ಥಾನದ ಒಳಗಡೆ ಹಲವಾರು ದೇವಾನುದೇವತೆಗಳ ಒಂದು ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇದೆಲ್ಲ ನಿಮಗೆ ತಿಳಿದಿರೋ ಹಾಗೆ ನೀರಿನಲ್ಲಿ ಮುಳುಗಿ ಹೋಗಿದ್ದಂತಹ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಯಥಾವತ್ ನಿರ್ಮಾಣವಾಗಿದ್ದು, ಆ ಜಲರಾಶಿಯಲ್ಲಿ ಹೇಗೆ ಮುಳುದು ಹೋಗಿದ್ದಂತಹ ದೇವಸ್ಥಾನ ಇತ್ತು ಅದೇ ಯಥಾವತ್ ರೀತಿಯಲ್ಲಿ ಈ ಒಂದು ದೇವಸ್ಥಾನದ ಕೆತ್ತನೆಯನ್ನು ಮಾಡಿದ್ದಾರೆ, ನಿರ್ಮಾಣವನ್ನು ಮಾಡಿದ್ದಾರೆ. ಇಲ್ಲಿ ನಮಗೆ ಮೊಟ್ಟ ಮೊದಲಿಗೆ ನಮ್ಮ ಗಮನವನ್ನು ಸೆಳೆಯುವಂಥದ್ದು ಆ ದೇವಸ್ಥಾನದಲ್ಲಿ ಇರುವಂತಹ ಗೋಪುರ ನೋಡಿ, ಪಿರಮಿಡ್ ಆಕೃತಿಯಲ್ಲಿದ್ದು ಸುತ್ತಲೂ ಈ ಒಂದು ಮನಸ್ಸಿಗೆ ರಸದೌತಣ ನೀಡುವಂತೆ ಜಲರಾಶಿ, ಅತ್ಯದ್ಭುತ ಮನೋಹರ
ಅತ್ಯದ್ಭುತ ಮನೋಹರವಾದ ಪ್ರಕೃತಿಯ ರಮಣೀಯವಾದಂತಹ ದೃಶ್ಯ.
ಆ ಒಂದು ನೀರಿನ ಅಲೆಗಳು, ಅಗಾಧವಾದ ನೀರಿನ ಜಲರಾಶಿಯನ್ನು ನೋಡ್ತಾ ಇದ್ದಾಗೆ ಈ ಪ್ರಕೃತಿಯಲ್ಲಿ ನಮ್ಮನ್ನು ನಾವು ಕಳೆದುಕೊಳ್ಳುವಂತಹ ಅದ್ಭುತವಾದ ಕ್ಷಣಗಳು ಅದೇ.
ಅದ್ಭುತ. ಇಲ್ಲಿ ಬೀಸ್ತಾ ಇರುವಂತಹ ತಂಪಾದ ಗಾಳಿ, ನೀರಿನ ಅಲೆಗಳು ಎಷ್ಟು ಮನೋಹರವಾಗಿ, ಒಮ್ಮೆ ಈ ಪ್ರಕೃತಿಯ ಸೊಬಗನ್ನ
ಆ ನೀರಿನ ಅಲೆ, ಅದರಿಂದ ಬರುವಂತಹ ಶಬ್ದ, ಆ ಘೋರ್ಘರತ, ಅತ್ಯದ್ಭುತ ರೋಮಾಂಚನ.
ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ. ಎಷ್ಟು ನೋಡಿದರೂ ಕೂಡ
ನಮ್ಮನ್ನು ನಾವು ಕಳೆದುಕೊಂಡು ನಾವು ಏನೂ ಅಲ್ಲ ಈ ಜಲರಾಶಿಯ ಮುಂದೆ, ಈ ಪ್ರಕೃತಿಯ ಮುಂದೆ.
ಈ ಜಲರಾಶಿಯ
ನೋಡಿ ನೋಡಿದಷ್ಟು ಅನಂತವಾಗಿರುವಂತಹ ನೀರು.
ತುದಿಯನ್ನ ತಲುಪೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಕಣ್ಣುಗಳಿಗೆ ಅಂತ ಅನ್ನಿಸ್ತಾ ಇದೆ.
ನೀವು ನೀರಿನ ತುದಿಯನ್ನ ಕಾಣಲೆಂದರೆ ನೀವು ಹೇಗೆ ನಾವು ಸುತ್ತ ಗಮನಿಸಿದಾಗ ಅಲ್ಲಿರುವಂತಹ ಆ
ಎಷ್ಟು ವಿಶಾಲವಾಗಿ, ಎಷ್ಟು ಅದ್ಭುತವಾಗಿ, ಮನೋಜ್ಞವಾಗಿ, ರಮಣೀಯವಾಗಿ ಇರುವಂತಹ ಅದ್ಭುತವಾದಂತಹ ದೇವಸ್ಥಾನ.
ಅದ್ಭುತವಾದಂತಹ ದೇವಸ್ಥಾನ, ಭೂಮಿ ಮತ್ತು ಆಕಾಶದ ನಡುವೆ, ಭೂಮಿ ಮತ್ತು ಈ ಬಾನಿನ ನಡುವೆ ಅದ್ಭುತವಾದ ನಿರ್ಮಾಣ, ಅದ್ಭುತವಾದ ಕೆತ್ತನೆ, ಅದ್ಭುತವಾದ ಕಲಾಕೃತಿ ಅಂತಲೇ ಹೇಳಬಹುದು.
ಒಮ್ಮೆ ಎಲ್ಲರೂ ಕೂಡ ಭೇಟಿಯನ್ನ ಮಾಡಿ ಈ ಅದ್ಭುತವಾದಂತಹ ತಾಣಕ್ಕೆ ಬಂದು
ಹೇಗೆ ಭಗವಂತ ಈ ಒಂದು ಭೂಮಿ ಮತ್ತು ಭಾನುವಿನ ನಡುವೆ ಹೇಗೆ ತನ್ನ ಛಾಪನ್ನು ಮೂಡಿಸಿದ್ದಾನೆ ಅಂತ ಅನಿಸುತ್ತೆ.
ನೀವು ಮತ್ತೆ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಕೂಡ.
ನಮ್ಮನ್ನು ಗಮನ ಸೆಳೆಯುವಂತಹ ಈ ಅದ್ಭುತವಾದ ರಮಣೀಯವಾದಂತಹ ಪ್ರಕೃತಿ ನೀವು ನೋಡಿದಷ್ಟು, ನೀವು ಎಷ್ಟು ನೋಡಿದರೂ ಕೂಡ ತೃಪ್ತಿ ಅನ್ನೋದೇ ಆಗಲ್ಲ. ಮತ್ತು ಆ ಆಕಾಶದಲ್ಲಿ ಕಾಣುವಂತಹ ಮೋಡಗಳು, ಅವುಗಳ ಸಂಚಾರ, ಆನಂದ, ಹಲವಾರು ಮೋಡಗಳ ಆಕೃತಿಗಳು ಹೇಗೆ ಅಂದರೆ ಆ ಪ್ರಕೃತಿಯ ಮುಂದೆ ನಾವು ನಿಂತಾಗ ನಾವು ಏನೂ ಅಲ್ಲ ಅಂತ ಅನಿಸುತ್ತೆ, ತೃಣ ಮಾತ್ರ ನಾವು ಅನಿಸುತ್ತೆ. ಇದರ ನಡುವೆ ಇರುವಂತಹ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನನ್ನನ್ನು ತುಂಬ ಸೆಳೆದಂತಹದ್ದು, ಅಲ್ಲಿ ಮೊದಲಿಗೆ ನಾವು ಹೋಗ್ತಾ ಇದ್ದಾಗೆ ನಮಗೆ ಸಿಗುವಂಥದ್ದು ಕಲ್ಲಿನ ಕನ್ನಡಿ. ಈ ಕಲ್ಲಿನಿಂದ ಸುತ್ತ ಕಲ್ಲಿನಿಂದ ನಿರ್ಮಿಸಲ್ಪಟ್ಟಂತಹ ಕನ್ನಡಿ ಅತ್ಯದ್ಭುತ, ಎಷ್ಟು ರೋಮಾಂಚನ ಅಂತ ಅನ್ಸುತ್ತೆ ಒಳಗಡೆ ಹೋಗ್ತಾ ಇದ್ದಾಗೆ. ನಮ್ಮ ಎಲ್ಲ ನೆಗೆಟಿವ್ಸ್, ನಮ್ಮ ಪ್ರತಿಬಿಂಬವನ್ನು ನಾವೇ ನೋಡು ಒಂದು ಕ್ಷಣ ಮಾತ್ರ ನಮ್ಮ ಮೈಯನ್ನು ಮರಿತೀವಿ. ಜೊತೆಗೆ ಅಷ್ಟೇ ಅಲ್ಲ, ಈ ಹಿಂದೆ ನೀರಿನಲ್ಲಿ ಮುಳುಗಡೆಯಾದಂತಹ ದೇವಸ್ಥಾನದ ಆ ಒಂದು ಈ ಒಂದು ಹಳೆಯ ಚಿತ್ರಣಗಳಿರಬಹುದು, ಮತ್ತು ಈಗ ಹೇಗೆ ಅದೇ ಯಥಾವತ್ತಾಗಿ ದೇವಸ್ಥಾನದ ನಿರ್ಮಾಣ ಆಗಿದೆ ಅನ್ನುವಂತಹ ಕೆಲವು ಫೋಟೋಗಳು ಸಿಗುತ್ತೆ, ಮತ್ತು ಹಳೆಯ ಫೋಟೋಗಳು ಕೂಡ ಸಿಗುತ್ತೆ. ಅದೆಲ್ಲವನ್ನು ನೋಡಿದಾಗ ಅದ್ಭುತ, ನೀರಿನಲ್ಲಿ ಹೀಗಿದ್ದಂತಹ ದೇವಸ್ಥಾನವನ್ನು ಯಥಾವತ್ತಾಗಿ ನಿರ್ಮಾಣ ಮಾಡಿದ್ದಾರೆ, ಎಂತಹ ರೋಮಾಂಚನ ಅನಿಸುತ್ತೆ. ಅದರಿಂದ ಮುಂದೆ ಹೋದಾಗ ನಮಗೆ ಸಿಗುವಂಥದ್ದು ಈ ಒಂದು ಎಲ್ಲ ದೇವತೆಗಳ ಮೂರ್ತಿಯನ್ನು ಸ್ಥಾಪನೆ ಮಾಡಿರುವಂಥದ್ದು. ಮೊದಲಿಗೆ ವಿಘ್ನೇಶ್ವರ, ನಂತರ ಶಿವಪಾರ್ವತಿ, ಸುಬ್ರಹ್ಮಣ್ಯೇಶ್ವರ ಹಾಗೂ ಅಷ್ಟಲಕ್ಷ್ಮಿಯರ ಜೊತೆಗೆ ಸಪ್ತ ನದಿಗಳ ಹಾಗೂ ವಿಷ್ಣುವಿನ ದಶಾವತಾರದ ಮೂರ್ತಿಗಳ ಕೆತ್ತನೆಯನ್ನು ನೋಡಬಹುದು. ನನಗೆ ವಿಷ್ಣುವಿನ ದಶಾವತಾರದ ಮೂರ್ತಿಯಲ್ಲಿ ನನಗೆ ತುಂಬ ನನ್ನ ಮನಸ್ಸನ್ನು ಸೆಳೆದಂಥದ್ದು ಪರಶುರಾಮರ ಮೂರ್ತಿ. ಅತ್ಯದ್ಭುತ ಅನಿಸುತ್ತೆ, ರೋಮಾಂಚನ ಅನಿಸುತ್ತೆ. ಒಂದು ಕೈಯಲ್ಲಿರುವಂತಹ ಪರಶು, ಮತ್ತೊಂದು ಕೈಯಲ್ಲಿರುವಂತಹ ಒಂದು ಕಮಂಡಲ, ಅತ್ಯದ್ಭುತ. ಒಬ್ಬ ಋಷಿ ಹಾಗೂ ಕ್ಷತ್ರಿಯನನ್ನು ಒಟ್ಟಿಗೆ ನೋಡುವಂತಹ ಅನುಭವ ಆಗುತ್ತೆ, ಅದ್ಭುತ ಅನಿಸುತ್ತೆ. ಆ ಒಂದು ಮೂರ್ತಿನಲ್ಲಿರುವಂತಹ ಆ ಒಂದು ಚೈತನ್ಯ ಶಕ್ತಿ ಖಂಡಿತ ನಮ್ಮನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತೆ. ಮತ್ತು ನಮಗೆ ಅಲ್ಲಿ ತುಂಬ ನನ್ನನ್ನು ಸೆಳೆದಂಥದ್ದು ಕೂರ್ಮಾವತಾರ ಮತ್ತು ವರಹಾವತಾರ, ಅತ್ಯದ್ಭುತ. ಮತ್ತು ಅಲ್ಲಿಂದ ಮುಂದುವರೆದಂತೆ ನಮಗೆ ಅಲ್ಲಿ ತುಂಬ ನಮ್ಮನ್ನು ಸೆಳೆಯುವಂಥದ್ದು ಯಾವುದು ಅಂದರೆ ಅಲ್ಲಿನ ಗೋಪುರಗಳು. ಗೋಪುರಗಳು ಹೇಗಿದೆ ಅಂದರೆ ನೀವು ನಂಬಲಿಕ್ಕಿಲ್ಲ ನೋಡಿ. ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರಿದ್ರು ಅಂದರೆ ಆ ಒಂದು ಗೋಪುರಗಳನ್ನು ಕೂಡ ಪಿರಮಿಡ್ ಆಕೃತಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಪಿರಮಿಡ್ ಆಕೃತಿಯಲ್ಲೇ ನಿರ್ಮಾಣವಾಗಿದ್ದು ಅದರ ಮೇಲೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯ ಪ್ರಕಾರ ಕಳಸ ಸ್ಥಾಪನೆಯನ್ನು ಮಾಡಿರುವಂಥದ್ದು. ನಾನು ಸಾಮಾನ್ಯವಾಗಿ ಗೋಪುರವನ್ನು ಆ ರೀತಿ ಪಿರಮಿಡ್ ರೀತಿಯಲ್ಲಿ ನೀವು ಎಲ್ಲೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ನಮ್ಮ ಈ ಒಂದು ಒಂದು ನಮ್ಮ ಕರ್ನಾಟಕದ ಭಾಗದಲ್ಲಿರಬಹುದು, ದಕ್ಷಿಣ ಭಾರತದ ಭಾಗದಲ್ಲಿ ನಾನು ಆ ರೀತಿ ಒಂದು ಕೆತ್ತನೆಯನ್ನು ನೋಡ ನೋಡಿದ್ದು ಸ್ವಲ್ಪ ಅತಿ ವಿರಳ. ಅಂತಹ ಒಂದು ಅತಿ ಅದ್ಭುತವಾದಂತಹ, ಯಾಕೆ ಆ ದೇವಸ್ಥಾನ ಅಷ್ಟು ಜನರನ್ನು ಸೆಳೀತಾ ಇದೆ, ಅಷ್ಟು ಆಕರ್ಷಣೀಯವಾದ ಪ್ರೇಕ್ಷಣೀಯವಾದ ತಾಣ ಆಗ್ತಾ ಇದೆ ಅಂದರೆ ಅಲ್ಲಿ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ಕನೆಕ್ಷನ್ಸ್ ಆಗ್ತಾ ಇದೆ. ಆ ಒಂದು ಎನರ್ಜಿ ಕನೆಕ್ಷನ್ಸ್ಗೆ ಬೇಕಾದಂತೆ ಸುತ್ತ ಪ್ರಕೃತಿಯಲ್ಲಿರುವಂತಹ ಜಲರಾಶಿ, ಅದರ ಅದಮ್ಯ ಶಕ್ತಿ ಹಾಗೂ ಆ ಪ್ರಕೃತಿಯ ನಡುವೆ ಇರುವಂತಹ ಈ ಒಂದು ಅದ್ಭುತವಾದ ದೇವಾಲಯ, ಅದರ ನಿರ್ಮಾಣ, ಅದರ ಕೆತ್ತನೆ ಇರಬಹುದು. ಹೇಗೆ ಪಿರಮಿಡ್ ಆಕೃತಿಯಲ್ಲಿ ಅವರು ಒಂದು ದೇವಾಲಯದ ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಎಲ್ಲ ಅದ್ಭುತವಾದ ಶಕ್ತಿ ಅಲ್ಲಿ ಕೇಂದ್ರೀಕರಿಸ್ತಾ ಇದೆ ಅನಿಸುತ್ತೆ. ಯಾಕೆಂದರೆ ನಾವೆಲ್ಲ ರೇಖಿ ಪಾತಲ್ಲಿರೋದ್ರಿಂದ ಅದ್ಭುತವಾದ ವೈಬ್ರೇಷನ್, ಆ ಒಂದು ಎನರ್ಜಿ, ಒಂದು ಆನಂದವನ್ನು ನಾವು ಖಂಡಿತ ಅನುಭವಿಸಬಹುದು. ಹಾಗಾಗಿ ಹೇಳ್ತಾ ಇರುವಂಥ. ಮತ್ತು ಅಲ್ಲಿ ಎಲ್ಲ ಎಷ್ಟು ದೇವಾಲಯದ ಗೋಪುರ ಅಂತ ಅಲ್ಲ, ಪ್ರತಿಯೊಂದು ದೇವತಾ ಮೂರ್ತಿಗಳ ಸ್ಥಾಪನೆ ಏನು ಮಾಡಿದ್ದಾರೆ, ಎಲ್ಲ ಒಂದು ಗುಡಿಗಳಲ್ಲೂ ಎಲ್ಲ ಒಂದು ಅದರ ದೇವರ ದೇವರ ಸಾರಿ ಆ ಒಂದು ದೇವರು ಎಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆ ಒಂದು ಮೂರ್ತಿಗಳ ಮೇಲೆ ಒಂದು ಕೆತ್ತನೆ ಮಾಡಿರುವಂತಹ ಪ್ರತಿಯೊಂದು ಗೋಪುರಗಳು ಕೂಡ ಪಿರಮಿಡ್ ಆಕೃತಿಯಲ್ಲೇ ಇರುವಂಥದ್ದು ಗಮನಾರ್ಹ.
ಹಾಗೆ ಪ್ರತಿಯೊಂದು ಸೈಡ್ ಕೂಡ ಹದಿನೆಂಟು ಹದಿನೆಂಟು ಗೋಪುರಗಳನ್ನು ನೋಡಬಹುದು. ಅತ್ಯದ್ಭುತ ಅನಿಸುತ್ತೆ. ಮತ್ತು ಅಷ್ಟೇ ಅಲ್ಲದೆ ನನ್ನನ್ನು ಅತಿ ಹೆಚ್ಚಾಗಿ ಸೆಳೆದಂಥದ್ದು ಆ ದೇವಸ್ಥಾನದಲ್ಲಿ ಒಂದು ಆ ದೇವಸ್ಥಾನದ ಸುತ್ತಲಿರುವಂತಹ ಜಲರಾಶಿ, ಪ್ರಕೃತಿ, ಆ ಪ್ರಕೃತಿಯ ನಡುವೆ, ವನಸಿರಿಯ ನಡುವೆ, ಆ ಜಲರಾಶಿಯ ನಡುವೆ, ಆ ಭೂಮಿ ಆಕಾಶಗಳ ನಡುವೆ ಜಗತ್ತಿನ ಎಲ್ಲ ಕಷ್ಟಗಳನ್ನು, ಸಮಸ್ಯೆಗಳನ್ನು ನಿವಾರಣೆ ಮಾಡಲೆಂದೇ, ನಮ್ಮ ಮನಸ್ಸಿಗೆ ಉಲ್ಲಾಸ ನೀಡಲೆಂದೇ ಸಾಕ್ಷಾತ್ ಕೃಷ್ಣ ಪರಮಾತ್ಮನೇ ಅಲ್ಲಿ ನಿಲ್ಲಿಸಿದರೇನೋ ಅನ್ನುವ ರೀತಿಯಲ್ಲಿ ಭಾಸವಾಗುವಂತಹ ಅತಿ ಅದ್ಭುತವಾದ ಅನುಭವ. ಜೊತೆಗೆ ಅಲ್ಲಿ ಇರುವಂತಹ ಕೆತ್ತನೆ ಮಾಡಿರುವಂತಹ ಮತ್ತೆ ಇನ್ನು ಸಪ್ತ ಮೂರ್ತಿಗಳಿದೆ. ಯಾವುದು? ಸಪ್ತ ಋಷಿಗಳ ಮೂರ್ತಿಗಳು. ಕಶ್ಯಪ ಮಹರ್ಷಿ ಇರ್ಬೋದು, ಅತ್ರಿ ಮಹರ್ಷಿ ಇರ್ಬೋದು, ಭಾರದ್ವಾಜ ಮಹರ್ಷಿ, ವಿಶ್ವಾಮಿತ್ರ ಮಹರ್ಷಿಯವರ, ಗೌತಮ ಮಹರ್ಷಿಯವರ, ಜಮದಗ್ನಿ ಮಹರ್ಷಿಯವರ ಹಾಗೂ ವಸಿಷ್ಠ ಮಹರ್ಷಿಗಳ ಅದ್ಭುತವಾದ ಮೂರ್ತಿಗಳ ಕೆತ್ತನೆ ಇದೆ. ಆ ಸಪ್ತ ಋಷಿಗಳ ಶಕ್ತಿ ಅದ್ಭುತವಾಗಿ ಅಲ್ಲಿ ಜಾಗೃತ ಕೂಡ ಆಗಿದೆ. ಅತ್ಯದ್ಭುತ ಅನಿಸುತ್ತೆ. ಜಸ್ಟ್ ಬರಿಗಣ್ಣಿನಿಂದ ನೋಡಿದಾಗ ನೀವು ಜಸ್ಟ್ ಶಿಲಾ ವಿನ್ಯಾಸವನ್ನು ನೋಡ್ಕೊಂಬರ್ತೀರಾ, ಮೂರ್ತಿಗಳ ವಿನ್ಯಾಸವನ್ನು ನೋಡ್ಕೊಂಬರ್ತೀರಾ. ನೀವು ನಿಜವಾಗ್ಲೂ ಅಲ್ಲಿ ಅದ್ಭುತವಾದ ಆನಂದವನ್ನು ಪಡಿಬೇಕು ಅಂದರೆ ಒಂದೆರಡು ನಿಮಿಷಗಳ ಕಾಲ ಅಲ್ಲಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಧ್ಯಾನ ಸ್ಥಿತಿಗೆ ತೆರಳಿದಾಗ ಅಲ್ಲಿರುವಂತಹ ಅದ್ಭುತವಾದ ಶಕ್ತಿಯ ಗೋಚರ ನಿಮಗಾಗುತ್ತೆ. ಆ ಮಹರ್ಷಿಗಳ ಮೂರ್ತಿಗಳ ಕೆತ್ತನೆಯಲ್ಲಿ ನೀವು ಗಮನಿಸಿ ನೋಡಿ, ಒಬ್ಬೊಬ್ಬ ಋಷಿಗಳ ಮೂರ್ತಿಯಲ್ಲೂ ಕೂಡ ಒಂದೊಂದು ರೀತಿಯ ಒಂದು ಅದ್ಭುತವಾದ ಒಂದು ಬೇರೆ ಬೇರೆ ರೀತಿಯ ನೀವು ಕೆತ್ತನೆಯನ್ನು ನೋಡಬಹುದು, ಆ ಒಂದು ಶಕ್ತಿಯನ್ನು ಗಮನಿಸಬಹುದು. ನಿಜವಾಗ್ಲೂ ನಮ್ಮ ಜೀವನ ಸಾರ್ಥಕ ಅನ್ನುವಂತಹ ಭಾವ ಉಂಟಾಗುತ್ತೆ. ಕಾರಣ ಅಲ್ಲಿ ನಾರಾಯಣರ ದಶಾವತಾರ ಇರಬಹುದು, ಶಿವಪಾರ್ವತಿಯರಿರಬಹುದು, ವಿಘ್ನೇಶ್ವರ ಇರ್ಬೋದು, ಸುಬ್ರಹ್ಮಣ್ಯೇಶ್ವರರು, ಸಪ್ತ ನದಿಗಳು, ಸಪ್ತ ಋಷಿಗಳ ಅನುಗ್ರಹವನ್ನು ಪಡಿಬೇಕು ಅಂದರೆ ಅದಕ್ಕೆ ಇರುವಂತಹ ಏಕೈಕ ತಾಣ ನಮ್ಮ ಕನ್ನಂಬಾಡಿಯಲ್ಲಿ ನಿರ್ಮಿಸಲ್ಪಟ್ಟಿರುವಂತಹ ಈ ವೇಣುಗೋಪಾಲಸ್ವಾಮಿ ದೇವಸ್ಥಾನ. ತಾವೆಲ್ಲರೂ ಸಹ ಕುಟುಂಬ ಸಮೇತರಾಗಿ ನಮ್ಮ ಈ ವೇಣುಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮ ಬಿಡುವಿನ ಸಮಯಗಳಲ್ಲಿ, ರಜದ ದಿನಗಳಲ್ಲಿ ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬದ ಎಲ್ಲ ಸದಸ್ಯರನ್ನು ಕರೆದುಕೊಂಡು ಹೋಗುವಂತೆ ಮತ್ತು ಅಲ್ಲಿ ಇರುವಂತಹ ಈ ಅದ್ಭುತವಾದ ಆನಂದವನ್ನು ಅನುಭವಿಸುವಂತೆ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರಲಿ. ರೇಖಿ ರಕ್ಷತಿ ರಕ್ಷ.